ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಲಾಕ್ಸು ಬಂದು ಸ್ಪೆಷಲ್ ಲಾಕ್ಸು ಇದು. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ, ಪೂರ್ತಿ ನೋಡಿ. ಅಂದರೆ ನಮಗೆ ಒಂದು ಸ್ವಲ್ಪ ನಿನ್ನೆ ಏನೋ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ಮೀಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಮಾಮೂಲಿ ಸ್ನೇಹಿತರುಗಳು ಬರ್ತಾ ಇರ್ತಾರೆ ತುಂಬ. ಒಂದು ಇಬ್ಬರು ಮೂರು ಜನ ಹಿಂಗೆಲ್ಲ ಬರ್ತಾ ಇರ್ತಾರೆ. ಬೇರೆ ಜಿಲ್ಲೆ ಆಗಿರ್ಬೋದು, ನಮ್ಮ ಜಿಲ್ಲೆನೇ ಆಗಿರ್ಬೋದು, ಈ ಥರ ಎಲ್ಲ ಬರ್ತಾ ಇರ್ತಾರೆ. ಸುಮಾರು ಒಂದು 4:30 ನಾನು ಮನೆಗೆ ಬಂದಾಗ ಅನ್ಕೋತೀನಿ, ಊರಿಗೆ ಎಲ್ಲ ಹೊರಗಡೆ ಹೋಗಿದ್ದೆ. ಸ್ಪೆಷಲ್ ಪರ್ಸನ್ ನಮ್ಮನ್ನು ಮೀಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದರು. ನೋಡಿ ಬೇಜಾರು ಆಗುತ್ತೆ ಪಾಪ, ಅಲ್ಲಿಂದ ಯಾಕೆ ಬಂದರು, ಅಲ್ಲಿಂದ ಯಾಕೆ ಬಂದರು ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಅದು ಬಸ್ ಹತ್ಕೊಂಡು ಬಂದಿರೋದು. ಅವ್ರ ಬಾಯಿಂದನೇ ಕೇಳಿಸ್ತೀನಿ ನೋಡಿ. ಅಂದರೆ ನಿನ್ನೆ ಬಂದಿದ್ದು, ಇವತ್ತು ಇದು ಲಾಕ್ಸ್ ಮಾಡ್ತಾ ಇರೋದು. ಅಲ್ಲೇ ಸ್ಟೇ ಆದರು, ಹೊಸ ಮನೇಲೇ ಸ್ಟೇ ಆಗಿದ್ರು, ಅಲ್ಲೇ ಮಲಗಿದ್ರು. ಊಟ ಎಲ್ಲ ಅಲ್ಲಿಗೆ ತಗೊಂಡೋಗಿ ಕೊಟ್ಟಿದ್ದೆ. ಈಗ ಕಾಫಿ ತಗೊಂಡೋಗಿ ಕೊಟ್ಬಿಟ್ಟು ಬಂದಿದ್ದು. ಇನ್ನು ಅವ್ರ ಹತ್ರನೇ ಮಾತಾಡಿಸ್ತೀನಿ. ಯಾಕೆಂತಂದರೆ ಮಾಮೂಲಿ ಈಗ ಒಂದು ತುಮಕೂರಿಂದ ಆಗಲಿ, ಒಂದು ಭದ್ರಾವತಿಯಿಂದ ಆಗಲಿ, ಈ ಥರ ಎಲ್ಲ ಸ್ನೇಹಿತರು ದೂರ ದೂರದಿಂದನೂ, ಒಬ್ಬರು ಹಾವೇರಿಯಿಂದನೂ ಬಂದಿದ್ದರು. ಯಾರೂ ಸ್ಟೇ ಆಗಿರಲಿಲ್ಲ ಒಟ್ಟಿನಲ್ಲಿ. ಎಲ್ಲ ಮಾತಾಡಿಸ್ಕೊಂಡು ಮಾಮೂಲಿ ಹೋಗಿದ್ದು. ಆದರೆ ಪಾಪ ಇವರು ಸಂಜೆ ಆಗೋಯ್ತಲ್ಲ, ಅದರಿಂದ ಇವರ ಕಳ್ಸೋಕ್ಕಾಗಲಿಲ್ಲ. ಯಾಕೆ ಕಳ್ಸೋಕ್ಕಾಗಲಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದ್ರೆ. Thank you. ಅವ್ರ ಹತ್ರನೇ ಮಾತಾಡಿಸ್ತೀನಿ ನೋಡಿ. ಇಲ್ಲಿ ನಮ್ಮ ಮನೆಗೂ ಕೂಡ ಕರ್ಕೊಬಂದಿದೆ. ಅಲ್ಲಿ ಹೊಸ ಮನೆ ಹತ್ರ ಬಂದಿದ್ದರು ಅವರು. ಇಲ್ಲಿಗೂ ಕೂಡ ಕರ್ಕೊಬಂದಿದ್ದೆ. ಸಂಜೆಲೆ ಕರ್ಕೊಬಂದು ಮನೆ ತೋರಿಸ್ಕೊಂಡು ಮನೆ ನೋಡಬೇಕು ಅಂತಂದರು. ಮನೆ ತೋರಿಸ್ದೆ, ಮಕ್ಕಳು ಎಲ್ಲ ನೋಡಿದ್ರು. ಆಮ್ಯಾಕೆ ಅಲ್ಲಿ ಹೊಸ ಮನೆ ಹತ್ರ ತಗೊಂಡೋಗಿ ಬಿಟ್ಟದ್ದು. ಯಾವಾಗ ಬಂದಿದ್ದೀರಾ ಬಣ್ಣ?
ರಾತ್ರಿ 9:30.
9:30ಲಿ ಎಲ್ಲಿಗೆ?
ಹಾಂ, 9 ಗಂಟೆ ಬಂದಾಗ ಇಲ್ಲಿಗೆ ಭೇಟಿ.
ಇಲ್ಲಿಗೆ ಬಂದು ಚಾರ್ಜ್ಗೆ ಹಾಕ್ಸಿದ್ದ?
ನಾನು ತಾವು ಚಂದ್ರ ಮನೆಗೆ ಹಾಕಿದ್ದೆ.
ಚಂದ್ರನ ಮನೆಗೆ ಹಾಕಿದ.
ತಿರ್ಗಾ
ನಾನು ಅಲ್ಲಿ ಸ್ವಿಚ್ ಬೋರ್ಡ್ ಹೇಳ್ಕೊಟ್ಟಿದ್ದೆ, ಅದು ಚಾರ್ಜ್ ಆಗ್ನಿಲ್ವಂತೆ.
ನಾನು ತಿರ್ಗಾ ಕರ್ಕೊಬಿಟ್ಟು ಬಂದೆ, ನಾಯಿ ಬಂದ್ಬಿಡ್ತವೆ ಕಣ ಅಂದೆ.
ಸ್ಕೂಟ್ರಲ್ಲಿ?
ಸ್ಕೂಟ್ರಲ್ಲಿಲ್ಲ, ಇಬ್ಬರು ನಡ್ಕೊಂಡೆ ಹೋದ್ರು.
ಹಾಂ, ನಡ್ಕೊಂಡೆ ಹೋಗಿದ್ರಾ?
ಇಬ್ಬರು ನಡ್ಕೊಂಡು ಹೋಗಿ ಊಟ ಇಲ್ಲಿ ಬಂದು ಮುಕ್ಕಾಲು ಗಂಟೆ ಆಯ್ತು.
ಹಾಂ ಹಾಂ ಹಾಂ, ಅದು ಚಾರ್ಜಿಂಗು ಅದೇನೋ ಸ್ವಿಚ್ ಬೋರ್ಡ್ ಸರಿ ಇಲ್ಲದೆ ಆಗಲಿಲ್ಲ, ಅದಕ್ಕೆ ಈಗ.
ಇಪ್ಪತ್ತೊಂದು ಆಯಿತು ಊಟ ಮಾಡ್ಕೊ ಬರೋಕ್ಕೆ.
ಹಾಂ
ತಾವು ಕೊಟ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಬಂದು
ಹಾಂ, ಮಾಮೂಲಿ ಊಟ ಅಲ್ಲಿಗೆ ತಗೊಂಡೋಗಿ ಕೊಟ್ಟಿದ್ದಾರೆ ಹತ್ರ.
ಹೇಳ್ದ ಊಟ ಕೊಟ್ಟಿದೆ ಅಂತ.
ಹಾಂ ಸರಿ. ಹಾಂ, ಯಾರೋ ಅಣ್ಣವ್ರು ಬಂದು ನಡೆಯಲ್ಲ, ಮಾಮೂಲಿ ತೆವಳ್ಕೊಂಡು ಹೋಗುವಂಥದ್ದು. ವಿಶೇಷ ವಿಕಲಚೇತನರು. ಒಂದು ನಾವು ಸ್ಕೂಟ್ರಿಗೆ ನಾವೇ ಎತ್ತಿ ಕುಣಿಸ್ಕೋಬೇಕು, ನಾವೇ ಎತ್ತಿ ಮತ್ತೆ ಕೆಳಗೆ ಕುಣಿಸ್ಬೇಕು. ಆ ಥರ ಒಂದು ವ್ಯಕ್ತಿ ಇವರು. ಅಲ್ಲಿಂದ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದು. ನನಗೆ ಈ ಥರ ನೋಡಿದಾಗ ಎಂಥವ್ರಿಗಾದರೂ ಬೇಜಾರಾಗುತ್ತೆ, ಪಾಪ ಯಾಕಾದರೂ ಪಾಪ ಅಲ್ಲಿಂದ ಬಂದರು ಅಂತ. ವಿಕಲಚೇತನರು ಆದಂಥ ಮಂಜುನಾಥ್ ಅಣ್ಣರು ನಮ್ಮ ಗ್ರಾಮಕ್ಕೆ ಬಂದಿರೋದು ನೋಡಬೇಕು ಅಂತ ಅಂದ್ಬಿಟ್ಟು ಅವರಿಂದನೇ ಮಾತಾಡ್ಸೋದ. ತುಮಕೂರು ಶಿರಾ ಏನು ಬರುತ್ತೆ, ಬರ್ಗೂರು ಅನ್ನೋ ಗ್ರಾಮದವರು. ಅಣ್ಣ ಹೇಳಿ, ಈ ಏನರಲ್ಲಿ ಬಂದ್ರಿ?
ನಾವು ಬೆಂಗಳೂರಿಂದ ಟ್ರೈನಿಗೆ ಬಂದ್ವಿ ಮದ್ದೂರ್ಗಾನ.
ಮದ್ದೂರಿಗೆ.
ಮದ್ದೂರಿಂದ ಪಾಂಡವಪುರಕ್ಕೆ ಬಂದ್ವಿ. ಅಲ್ಲಿಂದ ಯಾವ ಆಟೋಗಳು ಬಂದವು.
ಓ.
ಆಟೋದಿಂದ ಇಲ್ಲಿ ಬಂದ್ವಿ, ಇಲ್ಲ ನಿಮ್ಮೂರ ಪಕ್ಕ.
ಹಾಂ ಹಾಂ ಹಾಂ
ಆ ಊರಿಗಾನ ಬಂದ್ವಿ. ಅಲ್ಲಿಂದ ಪಾಪ ಯಾರೋ ಡ್ರಾಪ್ ಮಾಡಿದ್ರು.
ಹಾಂ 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 ಹಾಂ. ಅಲ್ಲ, ನೀವು ಮಂಡ್ಯದಿಂದ ಅಂತಂದ್ರೆ ಮಂಡ್ಯದಿಂದ ಡೈರೆಕ್ಟ್ ನಮ್ಮೂರಿಗೆ ಬಸ್ಸೇ ಇದ್ದು.
ನನಗೆ ಗೊತ್ತಿಲ್ವಲ್ಲ.
ಗೊತ್ತಿಲ್ಲ. ಪಾಂಡವಪುರಕ್ಕೆ ಹೋಗಿದ್ರಿ.
ಹಾಂ
ಪಾಂಡವಪುರದಿಂದ, ಮಂಡ್ಯದಿಂದ ಪಾಂಡವಪುರಕ್ಕೆ ಹೋಗಿ ಪಾಂಡವಪುರದಿಂದ ಬಂದಿರೋದು.
ಹಾಂ.
ಪಾಂಡವಪುರದಿಂದ ಡೈರೆಕ್ಟ್ ನಮ್ಮೂರಿಗೆ ಬಸ್ಸೇ ಇದ್ವಲ್ಲ.
ಬಸ್ಸಿಲ್ಲ ಅಂದರು ಅಲ್ಲಿ ಕೇಳಿದೆ.
ಹಾಂ ಹಾಂ, ಅದ್ರಾಗ ಗೊತ್ತಾಗಿಲ್ಲ, ಸರಿಯಾಗಿ ವಿಚಾರಿಸಿಲ್ವೇನೋ ಅದಕ್ಕೋಸ್ಕರ.
ಹಾಂ. ಇಲ್ಲ, ಅಲ್ಲಿ ಡಿಪೋದ ಹತ್ರ ಕೇಳಿದೆ.
ಹಾಂ.
ಅಲ್ಲಿ ಇವ್ರನ್ನ.
ನೀವು ಏನು ಮಾಡ್ಕೊಂಡಿರೋದು?
ನಾವು ಬೇಕ್ರಿ ಹೋಗ್ತಾಯಿದ್ವಿ.
ಯಾವ ಏರಿಯಾದಲ್ಲಿ?
8ನೇ ಮೈಲಿ.
ಬೆಂಗಳೂರು.
ಹಾಂ.
ಎಷ್ಟು ವರ್ಷದಿಂದ?
ನಾನು 5 ವರ್ಷದಿಂದ ಅಲ್ಲೇ ಇರೋದು.
ನೀವು ಎಷ್ಟು ಜನ ಮಕ್ಕಳು?
ನಮ್ಮ ಮೂವರು, ನಮ್ಮಪ್ಪ, ನನ್ನ ತಮ್ಮ, ತಂಗಿ ಇದ್ದಾರೆ.
ಅವ್ರದ್ದು ಮದುವೆ ಆಗೈತಾ?
ಇಲ್ಲ ಇಲ್ಲ.
ಅವರು ಚೆನ್ನಾಗಿದ್ದಾರಾ?
ಹಾಂ ಹಾಂ.
ನೀವೊಬ್ಬರು ವಿಕಲಚೇತನರು. ಈಗ ಏನು ಅಲ್ಲಿಂದ ಬರಬೇಕು ಅಂತಂದರೆ ಏನಕ್ಕೆ?
ಇಲ್ಲ, ಸುಮಾರು ದಿನದಿಂದ ನಿಮ್ಮದು ವೀಡಿಯೋ ಅಬ್ಸರ್ವ್ ಮಾಡ್ತಾಯಿದ್ದೆ.
ಹಾಂ
ಹಳ್ಳಿ ಇದು ಚೆನ್ನಾಗಿರುತ್ತೆ, ಹಂಗಾಗಿ ಒಂದು ಸಲ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ನಾನು ಸುಮಾರು ದಿನ ಅಂದ್ಕೊತಿದ್ದೆ.
ಹಾಂ. Thank you, thank you, thank you so much. ಅಂದರೆ ಲಾಂಗು ಅಂತಂದರೆ ಅದೇ ಹೇಳಿದ್ನಲ್ಲ, ಹಾವೇರಿಯಿಂದ ಒಬ್ಬರು ಬಂದಿದ್ದರು ಅವರು, ನಾವು ಕೂಡ ರೈತರು ಅಂತ ಅಂದ್ಬಿಟ್ಟು.
ಹಾಂ.
ಅದು ತುಂಬ ಲಾಂಗು, 550 ಕಿಲೋಮೀಟ್ರ್ ಅಂತಲೇನೋ ಹೇಳಿದರು. ಅದು ಬಿಟ್ಟರೆ ಒಂದು ವಿಕಲಚೇತನರಾದಂಥ ಮಂಜುನಾಥಣ್ಣವರು ವಿಶೇಷವಾಗಿ ಬಂದಿರೋದು ತುಂಬ ಖುಷಿ ಕೊಡ್ತದೆ. ಅಂದರೆ ನನಗೆ ಬೇಜಾರಾಯಿತು, ಪಾಪ ಯಾಕೆ ಅಲ್ಲಿಂದ ಬರೋಕೆ ಹೋದರು ಅಂತ. ನಾನು ಸ್ಟಾರ್ಟಿಂಗ್ ನೋಡಿದೆ ನಾನೆಲ್ಲೋ ಹೋಗಿದ್ದೆ, ಬಂದು ಸಡನ್ನಾಗಿ ನೋಡಿದೆ, ನನಗೆ ಒಂಥರ ಬೇಜಾರಾಗೋಯ್ತು ನಿಜವಾಗ್ಲೂ. ಮತ್ತು ಇನ್ನೇನಾರ ಮಾತಾಡ್ತೀರಾ?
ಏನಿಲ್ಲ ಅಣ್ಣ, ನಿಮ್ಮಂಥವ್ರು ಬೆಳಿಬೇಕು, ಅದೇ ಬೆಸ್ಟ್ ಅಣ್ಣ, ಚೆನ್ನಾಗಿರ್ಬೇಕು.
ಹಾಂ, ಇಲ್ಲ ಇಲ್ಲ, ಏನಿಲ್ಲ, ನಮ್ಮದು ಪ್ರಯತ್ನ ಅಷ್ಟೇ, ಎಲ್ಲ ಫಲ ಭಗವಂತಂದು ಅಂತಾರಲ್ಲ ಆ ಥರ. ಹುಟ್ಟಿ ಬೆಳೆದದ್ದೆಲ್ಲ?
ನಮ್ಮೂರ ಹತ್ರ ಆರೋಗ್ಯರೆ ಅಂತ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಆರೋಗ್ಯರೆ ಅಂತ.
ಹಾಂ, ಆರೋಗ್ಯರೆ. ನಿಮ್ಮ ಊರ ಹೆಸರು ಆರೋಗ್ಯರೆಯಾ? ಬರ್ಗೂರು ಅಂತ?
ಬರ್ಗೂರಿಂದ 6 ಕಿಲೋಮೀಟ್ರ್ ಅಷ್ಟೇ.
ಬರ್ಗೂರಿಂದ 6 ಕಿಲೋಮೀಟ್ರು ಆರೋಗ್ಯರೆ ಅಂತ. ಹಾಂ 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 ಹಾಂ.
ಅಲ್ಲಿಂದ.
ನೀವು ಚಿಕ್ಕದ್ರಲ್ಲೆಲ್ಲ ವಿದ್ಯಾಭ್ಯಾಸ?
ವಿದ್ಯಾಭ್ಯಾಸ ಎಲ್ಲ ಊರು ಆರೋಗ್ಯ SLCವರೆಗೂ.
ಊರು. ಎಷ್ಟನೇ ತರಗತಿ ಗಂಟ? ಪಾಸ ಫೇಲ?
10 ತಿಂಗಳು ಹೋದೆ, ಒಂದು ಸ್ವಲ್ಪ ಹುಷಾರಿಲ್ಲ ಅಂತ.
ಹಾಂ, ಅಲ್ಲೇ ಅಲ್ಲೇ ಫೇಲು ಅಂತಲೇ ನನಗೆ ಫೇಲು ಒಟ್ಟಿನಲ್ಲಿ. ಹಾಂ, ಚಿಕ್ಕದ್ರಿಂದಲೂ ಇದೇ ಥರ ನಿಮಗೆ.
ಹಾಂ.
ಎಷ್ಟು ವರ್ಷ ಆಗಿರ್ಬೋದು ನಿಮಗೆ?
ನನಗಿವಾಗ 35, 32.
32.
ಹ್ಞೂ.
ಒಟ್ಟಿನಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಹಾಂ, ಇದ್ದಾರೆ.
ಇದು ಮನೆಗೆ ದುಡ್ಡೆಲ್ಲ ಕಳಿಸ್ತಾರೆ. ತಂದೆ ತಾಯಿ ಎಲ್ಲ ಚೆನ್ನಾಗಿದ್ದಾರಾ? ಅಣ್ಣ ತಮ್ಮಂದಿರೆಲ್ಲ ಚೆನ್ನಾಗವ್ರೆ?
ಹಾಂ, ಚೆನ್ನಾಗಿದೆ.
ತಂಗಿ ಮದುವೆ ಆಗೈತಾ?
ತಂಗಿ ಇಲ್ಲ, ಇನ್ನೂ ಇಲ್ಲ ಇಲ್ಲ.
ಇನ್ನೂ ಮದುವೆ ಆಗಿಲ್ಲ. ಅಣ್ಣ ತಮ್ಮಂದು?
ತಮ್ಮಂದು ಇನ್ನೂ ಇಲ್ಲ.
ನೀವೇ ಹಿರಿಯರು.
ಹಾಂ.
ಬೆಂಗಳೂರಲ್ಲಿ ಬೇಕ್ರಿಲಿ ಎಷ್ಟು ವರ್ಷದಿಂದ ಇರೋದು?
5 ವರ್ಷ.
5 ವರ್ಷ.
ಹಾಂ, ಒಂದೇ ಜಾಗದಲ್ಲಿ ಇರೋದು.
5 ವರ್ಷದಿಂದ ಒಂದೇ ಜಾಗದಲ್ಲಿ ಇರೋದು? ಏನು ಕೆಲಸ?
ಪ್ಯಾಕಿಂಗ್ ಮಾಡೋದು.
ಪ್ಯಾಕಿಂಗು.
ಹಾಂ.
ಎಷ್ಟು ಸಂಬಳ ಕೊಡ್ತಾರೆ
ನನಗಲ್ಲಿ ಡೈಲಿ 400 ರೂಪಾಯಿ ಆಗುತ್ತದೆ.
ಮೊದಲು?
ಮೊದಲು ನಾನು ಸ್ಟಾರ್ಟಿಂಗ್ ಹೋದಾಗ 250 ರೂಪಾಯಿ ಹೋಗ್ತಿದ್ದೆ.
ಹಾಂ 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 ಹಾಂ. ಈಗ 400 ರೂಪಾಯಿ.
ಹಾಂ, ಊಟ ಹಾಂ, ಊಟ ತಿಂಡಿ ಎಲ್ಲ ಅವ್ರದ್ದೇ.
400 ಅಂತಂದ್ರೆ 12,000 ಆಯಿತು ತಿಂಗಳಿಗೆ. ಊಟ ತಿಂಡಿ ಎಲ್ಲ ಮಲ್ಕೊಳ್ಳೋದೆಲ್ಲ ಅವ್ರದ್ದೇ.
ರೂಮ್ ಅವ್ರದ್ದೇ.
ಹಾಂ, ಖರ್ಚು ಒಂದು 2,000 ತೆಗೆದ್ರು ಒಂದು 10,000 ಉಳಿತು ಮನೆ ಕಡೆ ಕೊಡ್ಬೋದು.
ಸರಿ, ಅಲ್ಲಿ ಶಿವಳ್ಳಿ ಹತ್ರ ಬಸ್ಸು ಬೇಜಾನ್ ಬರ್ತವೆ, ಅಲ್ಲೋಗಿ.
ಹಾಂ.
ಊಟ ಮಾಡಿಕ್ಕಿದ್ರ
ಹ್ಞೂ, ಊಟ ತಗೊಂಬಂದಿದ್ದೆ.
ಪಾಪ ಒಯ್ದು ನೋಡಿದ್ರೆ ಹೊಟ್ಟೆಲ್ಲ ಉರಿತಾವೆ ನೋಡಿ. ಎಲ್ಲಿಗಂಟ ಬಂದಾನೆ ನೋಡಕ್ಕೆ ನೋಡ್ಬಿಟ್ಟ.
ಹೌದು. ನಮ್ಮೂರಿಂದನೇ ನಮ್ಮ ಮಾವರ್ದು ಗಾಡಿ ಹೋಗ್ತಾಯಿತ್ತು ಸಿಟಿಗೆ. ಸಿಟಿಗೆ ರೀಚ್ ಆದರೆ ಅಲ್ಲಿ ಯಾವಾದರೂ ಬಸ್ಗಳು ಸಿಗ್ತವೆ, ಅವರು ಹಂಗೆ ಬ್ಯಾಂಗ್ಳೂರ್ಗೆ ಹೋಗ್ಬೋದು, ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಗಾಡಿಗೆ ಹತ್ಸಿ ಕಳಿಸಿದ್ದು. ಧನ್ಯವಾದಗಳು.